ನಮಸ್ಕಾರ ವೀಕ್ಷಕರೇ, KNOWLEDGE HOUSE YouTube channel ತಮಗೆಲ್ಲ ಸ್ವಾಗತ. PM Vishwakarma ಅರ್ಜಿ ಸ್ಟಾರ್ಟ್ ಆಗಿ ಭಾಳ ದಿನ ಆಯಿತು. ಇದ್ರ ಕುರಿತಾಗಿ ನಾನು ಹಲವಾರು ವಿಡಿಯೋಗಳನ್ನ ಮಾಡಿದ್ದೀನಿ. ಅವುಗಳ ಒಂದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇದೆ. ಈಗಾಗಲೇ ಭಾಳಷ್ಟು ಜನ PM ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ, ಮೆಸೇಜ್ ಕೂಡ ಬಂದಿದೆ, ಅಪ್ರೂವಲ್ ಕೂಡ ಆಗಿದೆ. ಮತ್ತು ಟ್ರೈನಿಂಗ್ ಯಾವಾಗ, LOAN ಯಾವಾಗ ಕೊಡ್ತಾರೆ, ಇದ್ರ ಕುರಿತಾಗಿ ಭಾಳ ಜನ ಕೇಳ್ತಾ ಇದ್ದಾರೆ, ಮೆಸೇಜ್ ಕೂಡ ಮಾಡ್ತಾಯಿದ್ದಾರೆ, ಕಮೆಂಟ್ ಕೂಡ ಮಾಡ್ತಾಯಿದ್ದಾರೆ. ನಿಮಗೂ ಈ ರೀತಿ ಏನಾದರೂ ಮೆಸೇಜ್ ಬಂದಿದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ನಿಮಗೆ ಅದು ಫುಲ್ ಡೀಟೇಲ್ಸ್ ಗೊತ್ತಾಗಲ್ಲ. ನೀವು ಇದೇ ಮೊದಲ ಬಾರಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಗೊತ್ತಲ್ಲ, ಮೊದಲು ಒಂದು ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, PM ವಿಶ್ವಕರ್ಮಕ್ಕೆ ಅರ್ಜಿ ಯಾರು ಸಲ್ಲಿಸಿದಾರೋ ಅವ್ರಿಗೆ ಡಿಸ್ಟಿಕ್ಕಿಂದ ನಮ್ಮ ಡಿಸ್ಟಿಕ್ ಮ್ಯಾನೇಜರು CS ಸೆಂಟರ್ನಾಗೆ ಒಬ್ಬ ಡಿಸ್ಟಿಕ್ ಮ್ಯಾನೇಜರ್ ಅಂತ ಇರ್ತಾರೆ. ನಿಮ್ಗೆ ಗೊತ್ತಿದೋ ಅಥವಾ ಗೊತ್ತಿಲ್ವೋ, CSC centre ಎಲ್ಲಿದ್ದಾವೆ ಪ್ರತಿಯೊಂದು ಡಿಸ್ಟಿಕ್ಕು CS ಸೆಂಟರ್ಗೆ ಒಬ್ಬರು ಡಿಸ್ಟಿಕ್ ಮ್ಯಾನೇಜರ್ ಅಂತ ಇರ್ತಾರೆ. ಅವ್ರಿಗೆ ಅದು ಮಾಹಿತಿ ಹೋಗಿರುತ್ತೆ. ಮೊದಲು ನೀವು ಅರ್ಜಿ ಸಲ್ಲಿಸಿದಾಗ ನಿಮ್ಮ ಗ್ರಾಮದ ಪಂಚಾಯತಿ ಅಧ್ಯಕ್ಷ ಇರ್ತಾರಲ್ಲ, ಅವರು ವೆರಿಫಿಕೇಷನ್ ಮಾಡಿರ್ತಾರೆ. ನಂತರ ಡಿಸ್ಟಿಕ್ ಹೋಗಿರುತ್ತೆ, ಡಿಸ್ಟಿಕ್ ಕೂಡ ವೆರಿಫಿಕೇಷನ್ ಆಗಿರುತ್ತೆ. ನಂತರ ನಿಮ್ಗೆ ID ಮತ್ತು ಪಾಸ್ವರ್ಡ್ ಬಂದಿರುತ್ತೆ, ಇದು ಸರ್ಟಿಫಿಕೇಟ್ ಬಂದಿರುತ್ತೆ. ಈಗಾಗಲೇ ನೀವು ID ಮತ್ತು ಸರ್ಟಿಫಿಕೇಟ್ ತೊಗೊಂಡಿದ್ರೆ ನೀವು ಒಂದು ಹಂತಕ್ಕೆ ನಿಮ್ಮದು PM Vishwakarma loan ಒಂದು ಹಂತಕ್ಕೆ ಬಂದಿದೆ ಅಂತ ಅರ್ಥ. ಇನ್ನೂ ID ಮತ್ತು ಸರ್ಟಿಫಿಕೇಟ್ ಬಂದಿಲ್ಲ ಅಂದ್ರೆ ಇನ್ನೊಂದು ದಿವಸ ನೀವು ವೇಟ್ ಮಾಡಬೇಕಾಗತ್ತೆ. ಯಾರಿಗೆ ಈಗಾಗಲೇ ID ಮತ್ತು ಪಾಸ್ವರ್ಡ್ ಬಂದಿದೆಯೋ ಅವರು ಆಲ್ರೆಡಿ ಎಲಿಜಿಬಲ್ ಆಗಿದ್ದಾರೆ ಅಂತ ಈ ಒಂದು PM Vishwakarma ಯೋಜನೆಗೆ. ಈಗ ಅವರು IDನದ್ದು ಬಂದಿದೆ, ಅಪ್ರೂವಲ್ ಅಂತ ಬಂದಿದೆ ಮೆಸೇಜು ಅಂತಂದರೆ ನೀವು ಏನು ಮಾಡಬೇಕಂದ್ರೆ ಡಿಸ್ಟಿಕ್ ವತಿಯಿಂದ ಪ್ರತಿಯೊಂದು ಜಿಲ್ಲೆದಲ್ಲಿ ಒಂದು ಡಿಸ್ಟಿಕ್ ಅಂತ ಮ್ಯಾನೇಜರ್ ಅಂತ ಇರ್ತಾ ಅಂತಂದ್ರಲ್ಲ, ಅವರು ನಿಮ್ಗೊಂದು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಒಂದು OTP ಕೇಳ್ತಾರೆ. ನೀವು PM ಮೊದಲು ಕೇಳ್ತಾರೆ, ಡೀಟೇಲ್ಸ್ ಕೇಳ್ತಾರೆ. PM ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಿದ್ರಾ, ಯಾವುದಕ್ಕೆ ಅರ್ಜಿ ಸಲ್ಲಿಸಿದ್ರಿ, ಇಲ್ಲಿ ಟ್ರೈನಿಂಗ್ ಇರುತ್ತೆ, 5ರಿಂದ 15 ದಿನ ಇರುತ್ತೆ, ನೀವು ಟ್ರೈನಿಂಗ್ ಬರ್ತೀರಾ ಅಂತ ಕೇಳ್ತಾರೆ. ಹ್ಞೂ ಅಂತ, ಓಕೆ ನಾವು ಬರ್ತೀವಿ ಅಂತಂದರೆ ನಿಮಗೆ ಒಂದು OTP ಬರುತ್ತೆ. ಆ OTP ಹೇಳಿ ಸಾಕು, ನಿಮ್ಗೆ ರಿಜಿಸ್ಟ್ರೇಷನ್ ಮಾಡ್ಕೋತಾರೆ. ಇದನ್ನು ಯಾವ ಥರ ಯಾಕೆ ಮಾಡ್ಕೋತಾ ಇದ್ದಾರೆ ಅಂತಂದರೆ, ಕೆಲವರು ಅರ್ಜಿ ಸಲ್ಲಿಸಿರ್ತಾರೆ, PM Vishwakarma ಎಲ್ಲರೂ ಅರ್ಜಿ ಸಲ್ಲಿಸ್ತಾ ಇದ್ದಾರೆ, ನಾವು ಸಲ್ಲಿಸೋಣ ಅಂತ ಅರ್ಜಿ ಸಲ್ಲಿಸ್ಬಿಟ್ಟಿರ್ತಾರೆ. ನಂತರ ಅದರ ಪ್ರೊಸೆಸ್ ಗೊತ್ತೇ ಇರಲ್ಲ, ಬಿಟ್ಬಿಟ್ಟಿರ್ತಾರೆ. ಮತ್ತು ಟ್ರೈನಿಂಗ್ ಇದೆ ಅಂತ ನೋಡ್ಲೇನ ಹೋಗೋಣ ಬೇಡ ಅಂತ ಅವ್ರಿಗೆ ಕನ್ಫ್ಯೂಷನ್ ಇರುತ್ತೆ. ಅದಕ್ಕಾಗಿ ಫಸ್ಟು ಡಿಸ್ಟಿಕ್ ಲೆವೆಲಿಂದ ಒಂದು ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೋತಾರೆ, ನೀವು ನಿಜವಾಗ್ಲೂ ಟ್ರೈನಿಂಗ್ ಬರ್ತೀರಾ ಅಥವಾ ಇಲ್ವಾ ಅಂಥೇಳಿ. ಬರ್ತೀವಿ ಅನ್ನೋರಿಗೆ ಅಷ್ಟೇ ಮಾತ್ರ OTP ತೊಗೊಂಡು ಕನ್ಫರ್ಮ್ ಮಾಡ್ಕೋತಾರೆ. ಮತ್ತು ಒಂದೆರಡು ವಿಳಾಸ ಹೇಳ್ತಾರೆ, ಇಂಥ ಡಿಸ್ಟಿಕಲ್ಲಿ ಇಂಥ ಒಂದು ಸ್ಥಳಗಳಲ್ಲಿ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ, ಯಾವ ಸ್ಥಳ ಬೇಕು ಅಂತ ನಿಮಗೆ ಕೇಳ್ತಾರೆ ಫೋನಲ್ಲಿ. ನೀವು ನಿಮಗೆ ಹತ್ತಿರ ಇರ್ತಕ್ಕಂಥ ಸ್ಥಳನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆಯ್ಕೆ ಮಾಡಿದ ಅಲ್ಲಿ ಮತ್ತೊಂದು ಫೋನ್ ಮಾಡಿ ಇಂಥ ತಾರೀಕು ಬನ್ನಿ ಅಂತ ಹೇಳ್ತಾರೆ. ಆ ತಾರೀಕಿಗೆ ನೀವು ಟ್ರೈನಿಂಗ್ ಹೋಗಬೇಕಾಗತ್ತೆ. ನಿಮಗಿನ್ನೂ ಫೋನ್ ಬಂದಿಲ್ಲ ಅಂತಂದರೆ ವೇಟ್ ಮಾಡಿ, ಖಂಡಿತ ಫೋನ್ ಬರುತ್ತೆ. ಯಾರಿಗೆ ಅರ್ಜಿ ಅಪ್ರೂವಲ್ ಆಗಿದೆ ಅವ್ರಿಗೆ. ನಿಮಗಿನ್ನೂ ಕೆಲವ್ರಿಗೆ ಆಲ್ರೆಡಿ ಫೋನ್ ಬಂದಿದೆ, ಇವಾಗಲೇ ಫೋನ್ ಬಂದಿದೆ. ಫೋನ್ ಹೇಳಿದಾಗ OTP ಕೂಡ ಹೇಳಿದ್ದಾರೆ. ಇನ್ನೇನು ಕೆಲವೇ ದಿನದಲ್ಲಿ ಟ್ರೈನಿಂಗ್ ಕೂಡ ಸ್ಟಾರ್ಟ್ ಆಗುತ್ತೆ. ಟ್ರೈನಿಂಗ್ ನಂತರ ನಿಮಗೆ LOAN ಸಿಗುತ್ತೆ. ಅದಕ್ಕಿಂತ ಪೂರ್ವದಲ್ಲಿ ಕಿಟ್ ಅಂತ ಕೊಡ್ತಾರೆ.
ಇದು ನೆಕ್ಸ್ಟ್ ಪ್ರೊಸೆಸ್. ಈ ಸದ್ಯಕ್ಕೆ ಟ್ರೈನಿಂಗೋಸ್ಕರ ಡಿಸ್ಟಿಕ್ ಲೆವೆಲಿಂದ ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ನೀವು ಫೋನ್ ರಿಸೀವ್ ಮಾಡಿ OTPನ ಹೇಳಿದರೆ ನೀವು ಕನ್ಫರ್ಮ್ ನಿಮ್ಮದು ಎಲಿಜಿಬಲ್ ಆಗಿದ್ದೀರಂತ. ಇನ್ನೂ ಯಾರಿಗೆ ಫೋನ್ ಬಂದಿಲ್ಲೋ ಅಥವಾ ಇನ್ನೂ ಯಾರಿಗೆ ಕನ್ಫರ್ಮೇಷನ್ ಲೆಟರ್ ಇದು ಮೆಸೇಜ್ ಬಂದಿಲ್ಲೋ ಅವ್ರು ಕಾಮೆಂಟ್ ಮಾಡಿ ತಿಳಿಸಿ, ನಿಮಗೆ ಏನು ಮುಂದಿನ ಪ್ರೊಸೆಸ್ ಏನಿದೆ ಅಂತ ಹೇಳ್ತೀನಿ. ಈಗಾಗಲೇ ಫೋನ್ ಬಂದವರಿಗೆ ಕನ್ಫರ್ಮ್ ಆಗಿದೆ. ಇನ್ನು ಕೆಲವೇ ದಿನದಲ್ಲಿ ಅವ್ರು ಡಿಸ್ಟಿಕ್ ಲೆವೆಲ್ಗೆ ಹೋಗಿ ಟ್ರೈನಿಂಗ್ ತೊಗೊಂಡು ನಂತರ ಕಿಟ್ಟು LOAN ತೊಗೋತಾರೆ. ನಿಮಗೂ ಇಷ್ಟ ಅಪ್ಡೇಟ್ ಬಂದಿರ್ಬೋದು. ಸದ್ಯಕ್ಕೆ ಈಗಿರೋ ಅಪ್ಡೇಟ್ ಇದು, LOAN ಸ್ಯಾಂಕ್ಷನ್ ಆಗಿದೆ ಅಂತಲೇ ಅರ್ಥ. ಟ್ರೈನಿಂಗ್ ಮುಗಿದ ಮೇಲೆ LOAN ಕಿಟ್ಟು ಎರಡೂ ಬರುತ್ತೆ. ಪ್ರೊಸೆಸ್ ತುಂಬ ಸ್ಪೀಡ್ ಇದೆ. ಅದಕ್ಕೋಸ್ಕರ ಈ ಯಾರು PM Vishwakarma ಅರ್ಜಿ ಸಲ್ಲಿಸಿದಾರೋ ಅವ್ರಿಗೆ ಹೇಳೋದೇನೆಂದರೆ, ನಿಮ್ಮ ಫೋನನ್ನು ದಯವಿಟ್ಟು ಸ್ವಿಚ್ ಆಫ್ ಇಟ್ಕೋಬೇಡಿ ಮತ್ತು ಇನ್ಯಾರಿಗೂ ಕೈಯಾಗ ಕೊಡಬೇಡಿ. ನೀವು ಅರ್ಜಿ ಸಲ್ಲಿಸುವಾಗ ಯಾವ ಫೋನ್ ನಂಬರ್ ಕೊಟ್ಟಿದ್ರೋ ಅದೇ ಫೋನ್ಗೆ ಒಂದು ಫೋನ್ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ನಿಮ್ಮ ಫೋನನ್ನು ಯಾರಿಗ್ಯಾರು ಕೊಟ್ಟಿದ್ರೆ ಅವ್ರಿಗೆ ಹೇಳಿ ಒಂದಕ್ಕೆ. ಯಾಕಂದರೆ ಕೆಲವು ಭಾಳಷ್ಟು ಜನ ಲೇಡೀಸು ಫೋನ್ ಸಲ್ಲಿಸಿದ್ದಾರೆ, ಇದು ಅರ್ಜಿ ಸಲ್ಲಿಸಿದ್ದಾರೆ ಟೈಲರಿಂಗ್ಗೆ, ಆದರೆ ಅವ್ರ ಹತ್ರ ಫೋನೇ ಇರಲ್ಲ, ಅವ್ರ ಯಜಮಾನ್ ಹತ್ರ ಇರುತ್ತೆ. ಬಟ್ ಅವ್ರಿಗೆ ಕನ್ಫರ್ಮ್ ಗೊತ್ತಿರಲ್ಲ, ಎಲ್ಲ ಫೋನ್ ರಿಸೀವ್ ಮಾಡಲ್ಲ, ಈ ರೀತಿ ಮಾಡ್ತಾರೆ. ಮತ್ತು ಕೆಲವರು ಆಧಾರ್ ಕಾರ್ಡ್ಗೆ ಇನ್ಯಾರ್ದೋ ಫೋನ್ ನಂಬರ್ ಇದೆ, ಅವರು ಒಮ್ಮೆ ರಿಸೀವ್ ಮಾಡಲ್ಲ ಮತ್ತು ಒಮ್ಮೆ ಸ್ವಿಚ್ ಆಫ್ ಇಟ್ಟಿರ್ತಾರೆ. ಹಿಂಗಾದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನೀವು ಸುಮ್ಮನೆ ಪ್ರಾಬ್ಲಮ್ ಮಾಡಿಕೊಂಡು ಅರ್ಜಿ ಸಲ್ಲಿಸಿದರ ಹತ್ರ ಹೋಗಿ, ಇಲ್ಲೇ CS ಸೆಂಟ್ರಲ್ಲೋ ಅಥವಾ ಇನ್ಯಾವಲ್ಲೋ ಅರ್ಜಿ ಸಲ್ಲಿಸಿ ಅವ್ರ ಹತ್ರ ಹೋಗಿ ನಮ್ದು ಇನ್ನೂ ಏನು ಬಂದಿಲ್ಲ, ಮೆಸೇಜ್ ಬಂದಿಲ್ಲ, ಫೋನ್ ಬಂದಿಲ್ಲ ಅಂತ ಸುಮ್ಮನೆ ರಗಳೆ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಪ್ರೊಸೆಸ್ ತುಂಬ ಸ್ಪೀಡ್ ಇದೆ ಇದು. ಅದಕ್ಕೋಸ್ಕರ ಫೋನ್ ಆನ್ಲೈನ್ ಇಟ್ಕೊಳ್ಳಿ, ಮೆಸೇಜ್ ನೋಡ್ತೀರಿ, ಮೆಸೇಜ್ ಬಂದಿರುತ್ತೆ ನಿಮಗೆ, you have selected 6 days ಅಂತ ಬಂದಿರುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಮೆಸೇಜ್ ಬಂದಿರುತ್ತೆ. ಈ ರೀತಿ ಬಂದರೆ ನೀವು ಎಲಿಜಿಬಲ್ ಆಗಿದ್ದೀರ ಅಂತ ಅರ್ಥ. ಮತ್ತು ಇನ್ನಿದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ, ಅಲ್ಲಿ ಕೂಡ ನಾನು ಹಲವಾರು ಅಪ್ಡೇಟ್ ಕೊಡ್ತಾ ಇದ್ದೀನಿ. ನೀವು ಯಾವಾಗ ಬೇಕಾದರೂ ಕಮೆಂಟ್ ಮಾಡ್ಬೋದು, ಮೆಸೇಜ್ ಮಾಡಿ ತಿಳಿಸ್ಬೋದು. ಮತ್ತು ಈ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿದ ಕೂಡ ಏನೋ ಸಮಸ್ಯೆ ಇದ್ರೂ ಕೂಡ ನಾನು ಆನ್ಸರ್ ಕೊಡ್ತೀನಿ. ಈಗಾಗಲೇ PM Vishwakarma ಕುರಿತಾಗಿ ಹಲವಾರು ವಿಡಿಯೋಗಳಿದ್ದಾವೆ. ನನ್ನ ಯೂಟ್ಯೂಬ್ ಚಾನಲ್ನ ಟೈಮ್ಲೈನಲ್ಲಿ ಹೋದರೆ ನಿಮಗೆ ಸಿಗುತ್ತೆ, ಆ ವಿಡಿಯೋ ನೋಡ್ಕೊಳ್ಳಿ. ಇನ್ನೂ ಯಾರು ಅರ್ಜಿ ಸಲ್ಲಿಸಿಲ್ಲೋ ಅವ್ರು ಅರ್ಜಿ ಸಲ್ಲಿಸಿ, ಅರ್ಜಿ ಸಲ್ಲಿಸಿದವರು ಸ್ವಲ್ಪ ವೇಟ್ ಮಾಡಿ, ಏನಾದರೂ ಇನ್ನೂ ಮೆಸೇಜ್ ಬಂದಿಲ್ಲ ಅಂತಂದರೆ ಖಂಡಿತ ಬರುತ್ತೆ. ಮುಂದಿನ ಪ್ರೊಸೆಸ್ಸು ಸದ್ಯಕ್ಕೆ ಇಷ್ಟು ಪ್ರೊಸೆಸ್ ಇದೆ. ಮತ್ತು ಟ್ರೈನಿಂಗ್ LOAN ಯಾವ ಬರುತ್ತೆ ಅದನ್ನು ಕೂಡ ನಿಮಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ, ಕೊಡ್ತಾ ಇರ್ತೀನಿ. ಇಂಥ ಹಲವಾರು ಅಪ್ಡೇಟ್ಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.